24 ಏಪ್ರಿಲ್ 2024 ಮಧ್ಯಪ್ರದೇಶನ ರೇವಾ ಜಿಲ್ಲೆ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ 9 ವರ್ಷದ ಹುಡುಗಿ ಅವ್ರ ಮನೆ ಹಿಂದ್ಗಡೆ ಸತ್ ಬಿದ್ದಿರ್ತಾಳೆ. ನಂತರ ಪೊಲೀಸ್ ಕೇಸ್ ರಿಜಿಸ್ಟರ್ ಆಗಿ ಈ ಹುಡುಗಿ ಸಾವಿಗೆ ಕಾರಣ ಏನು ಅಂತ ಅವ್ರ ಮನೆಯವ್ರನ್ನೆಲ್ಲ ಕೇಳಿದಾಗ ಮನೆಯವ್ರು ಹೇಳ್ತಾರೆ, ನಮ್ಮ ಹುಡುಗಿ ಮನೆ ಹಿಂದ್ಗಡೆ ಮಲ್ಕೊಂಡಿತ್ತು, ಆಗ ಮನೆಯವರೆಲ್ಲ ಸೇರ್ಕೊಂಡು ಹೇಳ್ತಾರೆ ಹಾವು ಕಚ್ಚಿ ಸತ್ತು ಹೋದ್ಲು ಅಂತ. ಹಾವು ಕಚ್ಚಿರೋದ್ರಿಂದ ಹುಡುಗಿ ಸತ್ತೋದ್ಲು ಅಂತ ತುಂಬಾ ಈಸಿಯಾಗಿ ಹೇಳ್ಬಿಡ್ತಾರೆ. ಆದ್ರೆ ಹುಡುಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಾಗ ಅಲ್ಲಿ ಕತೆ ಬೇರೆನೆ ಆಗಿರುತ್ತೆ. ಆ ಹುಡುಗಿನ ಸಾವು ಹಾವು ಕಚ್ಚಿರೋದ್ರಿಂದೆಲ್ಲ ಯಾರೋ ರೇಪ್ ಮಾಡಿ ಮರ್ಡರ್ ಮಾಡಿರ್ತಾರೆ. ಸೊ ಈ ವಿಚಾರಣೆಗೆ ಪೊಲೀಸ್ ಅವರು ಮನೆಯವ್ರನ್ನ ಹಿಡ್ಕೊಂಡು ಟೋಟಲ್ ಆಗಿ 50 ಜನನ ಎನ್ಕ್ವೈರಿ ಮಾಡ್ತಾರೆ. ಕೊನೆಗೆ ಗೊತ್ತಾಗುತ್ತೆ ಈ ಹುಡುಗಿಯರ ಅಣ್ಣ, ಇವನಿಗೆ 13 ವರ್ಷ. ಇವನು ಪೋರ್ನ್ ವಿಡಿಯೋಸ್ ನೋಡಿದ ಮೇಲೆ ಸ್ವಂತ ಅವ್ರ ತಂಗಿನೇ ಅವಳಿಗೆ, ಇವಳಿಗೆ 9 ವರ್ಷ, ಸ್ವಂತ ತಂಗಿ ಅಂತಾನೂ ನೋಡದೆ ರೇಪ್ ಮಾಡಿ ಮರ್ಡರ್ ಮಾಡಿಬಿಟ್ಟಿರ್ತಾನೆ. ಆದರೆ ಮನೆಯವ್ರಿಗೆ ಈ ವಿಷಯ ಗೊತ್ತಿರುತ್ತೆ, ಆದರೆ ಮರ್ಯಾದೆಗೋಸ್ಕರ ಸುಮ್ಮನೆ ಹಾವು ಬಂದು ಕಚ್ಚೋಯ್ತು ಅಂತ ಸುಳ್ಳು ಹೇಳ್ಬಿಡ್ತಾರೆ. ಇದೇ ಥರ ಸಿಮಿಲರ್ ಆಂಧ್ರ ಪ್ರದೇಶದಲ್ಲೂ ಕೂಡ ನಡೆದಿದೆ. 12ರಿಂದ 15 ವರ್ಷ ವಯಸ್ಸಿನವರು ಮೈನರ್ ಹುಡುಗರು ಸೇರಿಕೊಂಡು 8 ವರ್ಷದ ಚಿಕ್ಕ ಹುಡುಗಿ ಅಂತನೂ ನೋಡದೆ ರೇಪ್ ಮಾಡಿ ಮರ್ಡರ್ ಮಾಡಿ ನಿಂತಿರೋ ನೀರಿಗೆ ಎಸೆದು ಬಿಟ್ಟಿರ್ತಾರೆ. ಇನ್ನು ರೀಸೆಂಟಾಗಿ ನಡೆದಂಥ ಕೋಲ್ಕತ್ತಾ ರೇಪ್ ಬಗ್ಗೆ ಅಂದರೂ ನಿಮ್ಗೆ ಗೊತ್ತೇ ಇರುತ್ತೆ. ಆ ರೇಪ್ ಕೇಸ್ ಬಗ್ಗೆ ದೋಷಿ ಫೋನ್ ಚೆಕ್ ಮಾಡಿದಾಗ ಆ ಫೋನಲ್ಲಿ ಬರೀ ಸೆಕ್ಸ್ ವೀಡಿಯೋಸೇ ತುಂಬ ಹೋಗ್ಬಿಟ್ಟಿರ್ತವೆ. ಈ ಮೂರು ಕೇಸಲ್ಲಿ ಎಲ್ಲರೂ ಕೂಡ ಬೇರೆ ಬೇರೆ ವಯಸ್ಸಿನವರು. ಆದರೆ ಇವ್ರ ಮಧ್ಯೆ ಸಾಮಾನ್ಯ ಇರೋದೇನು ಗೊತ್ತಾ? ಇವರು ತುಂಬಾನೇ ಪೋರ್ನ್ ಅಡಿಕ್ಟ್ ಆಗಿಬಿಟ್ಟಿದ್ರು, ಅತಿ ಹೆಚ್ಚಾಗಿ ಸೆಕ್ಸ್ ವಿಡಿಯೋಸ್ನ ನೋಡ್ತಾ ಇದ್ರು. ಇಂಟರ್ನೆಟ್ ಫ್ರೀ ಆದಾಗಿಂದ ಏನಾದರೂ ಒಳ್ಳೇದಾಗಿದೆ ಇಲ್ವೋ ಗೊತ್ತಿಲ್ಲ, ಆದರೆ ಸೆಕ್ಸ್ ವಿಡಿಯೋಸ್ನ ಡಿಮ್ಯಾಂಡ್ 60%ಇಂದ ಡೈರೆಕ್ಟ್ 300%ವರೆಗೂ ಏರಿಕೆ ಆಗೈತಿ. ಒಂದು ನಿಮಿಷಕ್ಕೆ 28,000 ಜನ ಸೆಕ್ಸ್ ವಿಡಿಯೋಸ್ಗೆ ಅಟೆಂಡ್ ಇರ್ತಾರೆ. I repeat, 1 ಸೆಕೆಂಡಿಗೆ 28,000 ಜನ ನೋಡ್ತಾರೆ. ಅದರಲ್ಲಿ ನಿಮ್ಮ ತಮ್ಮ ಆಗಿರ್ಬೋದು, ನಿಮ್ಮ ತಂಗಿ ಆಗಿರ್ಬೋದು, ಅಥವಾ ನಿಮ್ಮ ಮಗಳಾಗಿರ್ಬೋದು, ನಿಮ್ಮ ಅಕ್ಕನೇ ಆಗಿರ್ಬೋದು, ನಿಮ್ಮ ತಮ್ಮನೇ ಆಗಿರ್ಬೋದು, ಬೇರೆ ಯಾರಾದರೂ ಆಗಿರ್ಬೋದು, ಅಥವಾ ನಿಮಗೆ ಗೊತ್ತಿರೋರು ಯಾರಾದರೂ ಆಗಿರ್ಬೋದು. ನಮ್ಮ ದೇಶದ ಕಾನೂನು ಹೇಗಿದೆ ಅಂತಂದರೆ, ಸೆಕ್ಸ್ ವಿಡಿಯೋಸ್ ನೋಡೋದು ಬಿಡಲ್ಲ, ಅದನ್ನು ತಯಾರು ಮಾಡೋದು, then ಅದನ್ನು ಮಾರಾಟ ಮಾಡೋದು ದೊಡ್ಡ ಕ್ರೈಮ್. I know, ನಮ್ಮ ದೇಶದಲ್ಲಿ ಪಾರ್ನ್ ವೆಬ್ಸೈಟ್ಸು ಬ್ಯಾನ್ ಇದ್ದಾವೆ. ಆದರೆ ಬ್ಯಾನ್ ಇರುವಂತಹ ವೆಬ್ಸೈಟ್ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಮೂಲಕ ಎಷ್ಟು ಈಸಿಯಾಗಿ ಎಕ್ಸೆಪ್ಟ್ ಮಾಡ್ಬೋದು ಅಂತ ಚಿಕ್ಕ ಚಿಕ್ಕ ಮಕ್ಕಳಿಗೂ ಗೊತ್ತಿದೆ. ಸಾರಿ, ಇವತ್ತಿನ ಟಾಪಿಕ್ಕು ಸೆಕ್ಸ್ ವೀಡಿಯೋಸ್ ಬಗ್ಗೆ ಅಲ್ಲ. ಇವತ್ತಿನ topic dark side of Instagram. ಮುಂಚೆ ಎಲ್ಲ ಒಬ್ಬ ಹೆಂಗಸು ತನ್ನ ಬಟ್ಟೆನ ಚೇಂಜ್ ಮಾಡಬೇಕು ಅಂದರೆ ರೂಮ್ ಒಳಗಡೆ ಯಾರಾದರೂ ಇದ್ದಾರಾ ಅಂತ ನೋಡೋದು, ಡೋರ್ನ ಪ್ರಾಪರಾಗಿ ಲಾಕ್ ಮಾಡೋದು, ಕಿಟಕಿಗಳನ್ನೆಲ್ಲ ಮುಚ್ಚೋದು. ಇದೆಲ್ಲ ಮುಚ್ಚಾದ್ಮೇಲೆ ಇನ್ಯಾರು ನೋಡೋಕ್ಕಾಗಲ್ಲ ಅಂತ ಅವಳಿಗೆ ಅನಿಸಿದಾಗ ಮಾತ್ರ ಬಟ್ಟೆಗಳನ್ನು ಬದಲಾಯಿಸ್ತಿದ್ಲು. ಹಾಗೂ ಯಾರಾದರೂ ಬೇರೆ ವ್ಯಕ್ತಿ ಆ ಹೆಂಗಸು ಬಟ್ಟೆ ಬದಲಾಯಿಸೋದು ನೋಡಿಬಿಟ್ರೆ ಅಂದರೆ ಸಾಕು, ತಲೆ ಮೇಲೆ ತಲೆ ಹೋಗೋ ರೀತಿ ದೊಡ್ಡ ದೊಡ್ಡ ಜಗಳನೇ ಆಗೋದು. ಆದರೆ ಈಗ ಕಾಲ ಹೇಗಾಗ್ಬಿಟ್ಟಿದೆ ಅಂದರೆ, ತಾವು ಬಟ್ಟೆ ಬದಲಾಯಿಸ್ಕೊಳ್ಳೋದನ್ನೇ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕ್ತಾರೆ. ಆ್ಯಂಡ್ ಅದನ್ನು ಮಿಲಿಯನ್ಸ್ ಆ್ಯಂಡ್ ಬಿಲಿಯನ್ಸ್ ಗಟ್ಟಲೆ ಜನ ನೋಡ್ತಾರೆ. ನೋಡಿ, ಒಬ್ಬ ಹುಡುಗ ಸುಮ್ಮನೆ ಸೆಕ್ಸ್ ವೀಡಿಯೋಸ್ ನೋಡಲ್ಲ, ಅವನ ಕಂಟ್ರೋಲಲ್ಲೇ ಇರ್ತಾನೆ. ಆದರೆ ಈ ಥರ ಒಂದು ರೀಲ್ ಅವನ ಕಣ್ಮುಂದೆ ಬಂದು ಒಂದು ಕಾಮ ಅನ್ನೋದು ಹುಟ್ಟಿ, then ಅದನ್ನು ಹೋಗಿ ಸೆಕ್ಸ್ ವೆಬ್ಸೈಟ್ಗೆ ಸೆಕ್ಸ್ ವೀಡಿಯೋಸ್ ನೋಡ್ತಾನೆ. ಹಾಗೆ ನೋಡ್ತಾ ನೋಡ್ತಾ ಯಾವಾಗ ಆ ವೀಡಿಯೋಸ್ಗೆ ಅಡಿಕ್ಟ್ ಆಗಿಬಿಡ್ತಾನೆ ಅವನಿಗೆ ಗೊತ್ತಾಗಲ್ಲ. ನೋಡಿ, ಕಾಫಿನ ಫಿಲ್ಟರ್ ಮಾಡಿದರೆ ಅದು ಫಿಲ್ಟರ್ ಕಾಫಿ. ಆದರೆ ಫಿಲ್ಟರ್ ಮಾಡೋಕ್ಕಿಂತ ಮುಂಚೆನೂ ಅದು ಫಿಲ್ಟರ್ ಕಾಫಿನೇ, ಫಿಲ್ಟರ್ ಮಾಡಾದ್ಮೇಲೂ ಅದು ಕಾಫಿನೇ. ಹಾಗೇನೆ ಸೆಕ್ಸ್ ವೆಬ್ಸೈಟ್ಗೆ ಹಾಗೂ ಇನ್ಸ್ಟಾಗ್ರಾಮ್ಗೆ ಏನೂ ಡಿಫ್ರೆನ್ಸ್ ಇಲ್ಲ. ಈ ಪಾರ್ನ್ ವೆಬ್ಸೈಟ್ನ 1% ಫಿಲ್ಟರ್ ಮಾಡಿದರೆ ನಂತರ ಸಿಗೋದೇ ಇನ್ಸ್ಟಾಗ್ರಾಮ್. ಮೊದಲು ಜಸ್ಟ್ ಟ್ರಾವೆಲ್ ಲಾಗ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಕ್ರಿಯೇಟ್ ಮಾಡಿದಂತಹ ಒಂದು ಆ್ಯಪ್ ಈಗ ಆನ್ಲೈನ್ ಟ್ರೋಲಿಂಗ್ ಆ್ಯಂಡ್ ಸಾಫ್ಟ್ ಪಾರ್ನ್ಯಿಂದ ತುಂಬ ಹೋಗ್ಬಿಟ್ಟಿದೆ. ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋ ಪ್ರತಿ 4 ಜನ ಹುಡುಗಿರಲ್ಲಿ 3 ಜನ ಹುಡುಗಿರ ತಲೆಯಲ್ಲಿ ಏನಂದರೆ ಏನು ಟ್ಯಾಲೆಂಟ್ ಇರಲ್ಲ. ಮೈ ಮೇಲೆ ಅತಿ ಅಂದರೆ ಅತಿ ಕಡಿಮೆ ಬಟ್ಟೆ ಹಾಕ್ಕೊಂಡು ವೀಡಿಯೋಸ್ ಮಾಡೋದು, ತನ್ನ ಮೈ ತೋರಿಸ್ಕೊಳ್ಳೋದು, ಬಾಡಿನ ಎಲ್ಲ ತೋರಿಸ್ಕೊಂಡು ವೀಡಿಯೋನ ಮಾಡ್ತಾರೆ. ಯಾಕೆ? ನೇಮ್, ಫೇಮ್, ಮನಿಗೋಸ್ಕರ. ನನ್ನ ಪ್ರಕಾರ ಒಬ್ಬಳ ವೈಶ್ಯಗೂ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಅತಿ ಅಂದರೆ ಅತಿ ಕಡಿಮೆ ಬಟ್ಟೆ ಹಾಕ್ಕೊಂಡು ಮೈ ತೋರಿಸ್ಕೊಂಡು ವೀಡಿಯೋ ಮಾಡೋದು ಯಾವುದೇ ಥರ ವ್ಯತ್ಯಾಸ ಇಲ್ಲ. ಹೇಳಬೇಕು ಅಂದರೆ ಆ ವೈಶ್ಯನೂ ಎಷ್ಟೋ ವಾಸಿ. ಅವಳಿಗೆ ಅವಳದೇ ಆದಂತಹ ಕಷ್ಟಗಳಿರುತ್ತೆ. ಇಷ್ಟ ಇಲ್ಲದೆ ಅವಳು ಆ ದಂಧೆಗೆ ಇಳ್ದಿರ್ತಾಳೆ ಆ್ಯಂಡ್ ಬರೀ 4 ಗೋಡೆಗಳ ಮಧ್ಯೆ ತನ್ನ ಬಟ್ಟೆನ ಬಿಸ್ತಾಳೆ. ಆದರೆ ಈ ಥರ ರೀಲ್ಸ್ ಮಾಡೋರು ಯಾವುದೇ ಥರ ಕಷ್ಟ ಇಲ್ಲದೆ ಇದ್ದರೂ, ಮನೆ ಕಡೆ ಎಲ್ಲ ಚೆನ್ನಾಗಿದ್ದರು, ಮದುವೆ ಆದಮೇಲೆ ಗಂಡನಿಗೆ ತೋರಿಸೋ ದೇಹನ ಪ್ರಪಂಚಕ್ಕೆಲ್ಲ ಬಟ್ಟೆ ಬಿಚ್ಚಿ ತೋರಿಸ್ತಾರೆ. ಹೇ ಬೇಡೋ, ಅವಳ ದೇಹ ಅವಳ ಬಾಡಿ ನಿಂಗೆ ಯಾಕೆ ಅನ್ನೋರಿಗೆ ಒಂದು ನಿಮಗೆ ಕ್ವಶನ್ ಕೇಳ್ತೀನಿ. ನಿಮ್ಮ ಮನೆಯಲ್ಲಿ 15 ವರ್ಷಕ್ಕಿಂತ ಕಮ್ಮಿ ವಯಸ್ಸಿರುವಂಥ ಹುಡುಗನೋ ಅಥವಾ ಹುಡುಗಿನೋ ಇರ್ತಾಳೆ ಆ್ಯಂಡ್ ಆಬ್ವಿಯಸ್ಲಿ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾರೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಬೇಕಾದ್ರೆ ಒಂದು ವಿಡಿಯೋ ಅವ್ರ ಕಣ್ಮುಂದೆ ಬರುತ್ತೆ. ಆ ವಿಡಿಯೋದಲ್ಲಿ ಒಬ್ಳು ಹುಡುಗಿ ತನ್ನ ಬಾಡಿ ಪಾರ್ಟ್ಸ್ನ ಎದ್ದು ಕಾಣಿಸೋ ರೀತಿ ಟೈಟಾಗಿ ಬಟ್ಟೆ ಹಾಕ್ಕೊಂಡು ಕಾಮ ಹುಟ್ಟೋ ರೀತಿ ಐಟಮ್ ಸಾಂಗಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾಳೆ. ಈಗ ಆ ವಿಡಿಯೋಸ್ ನೋಡಿದಂಥ ಆ ಮಕ್ಕಳು ಮನಸ್ಸಲ್ಲಿ ಯಾವ ರೀತಿ ಭಾವನೆಗಳೆಲ್ಲ ಹುಟ್ಟಲ್ಲ ನೀವೇ ಹೇಳಿ. ಇಲ್ಲಿ ಟ್ರಿಗರ್ ಆಗಿದ್ದು ಆ ಮಕ್ಕಳು ಸೆಕ್ಸ್ ವೀಡಿಯೋಸ್ನ ನೋಡಲ್ಲ ಅನ್ನೋದು ಏನು ಗ್ಯಾರಂಟಿ? ನೋಡದೇ ಇರ್ತಾರಾ? ನಾನು ಸ್ಟಾರ್ಟಿಂಗಲ್ಲಿ ಹೇಳಿದಂತಹ ಕೇಸ್ನಸ್ನ ನೆನ್ಪು ಮಾಡ್ಕೊಳ್ಳಿ. ಆ ನಾಯಿ ನನ್ನ ಮಕ್ಕಳಿಗೆ ಕರೆಕ್ಟಾಗಿ ಮೀಸೆ ಕೂಡ ಚಿಗುರಿಲ್ಲ. ಅವರು ಈ ಸೆಕ್ಸ್ ವೀಡಿಯೋಸ್ಗೆ ಅಡಿಕ್ಟ್ ಆಗಿ ತನ್ನ ಸ್ವಂತ ತಂಗಿ ಅನ್ನೋದು ನೋಡದೆ ಅವಳನ್ನು ರೇಪ್ ಮಾಡೋ ರೇಂಜಿಗೆ ಇಳಿದಿದ್ದಾರೆ. ಈ ಥರ ಒಂದು ರೀಲ್ಸ್ ನಮಗೆ ಸಜೆಸ್ಟ್ ಆದರೆ ಅದನ್ನು ಸ್ಕಿಪ್ ಮಾಡೋ ಅರಿವು ನಮಗಿದೆ, ಆದರೆ ಅದು ಆ ಮಕ್ಕಳಿಗಿದೆಯಾ? ಈ ಥರ ಅಶ್ಲೀಲ ರೀಲ್ಸ್ ಮಾಡೋರೇನೋ ಬೇಜಾನ್ ದುಡ್ಡು ಮಾಡಿದ್ದಾರೆ, ಆರಾಮಾಗಿ ಸೆಟ್ಲಾಗಿದ್ದಾರೆ. ಆದರೆ ಇದರಿಂದ ಹಾಳಾಗ್ತಿರೋದು ಯಾರು? ನಮ್ಮ ಪೀಳಿಗೆ. ಒಂದು ಫೇಮಸ್ ಲೈನ್ ಇದೆ ಗೊತ್ತಾ?
If you want to destroy any nation without war, adultery or nudity common in the young generation. ಇದರ ಅರ್ಥ ಒಂದು ದೇಶನ ನಾಶ ಮಾಡೋದಕ್ಕೆ ಅದ್ರ ಮೇಲೆ ಯುದ್ಧನೇ ಮಾಡಬೇಕು ಅಂತ ಏನಿಲ್ಲ. ಜಸ್ಟ್ ಆ ದೇಶದ ಯುವ ಪೀಳಿಗೆನ ಸೆಕ್ಸ್ ಅಡಿಕ್ಟ್ ಮಾಡಿದರೆ ಸಾಕು, ದೇಶ ತಾನಾಗಿ ತಾನೇ ನಾಶ ಆಗಿಬಿಡುತ್ತೆ. ನಿಮಗೆ ಸನ್ನಿ ಲಿಯೋನ್ ಗೊತ್ತಲ್ವಾ? ಒಂದು ಕಾಲದಲ್ಲಿ ಸೆಕ್ಸ್ ವೀಡಿಯೋಸ್ಗೆ ಹೆವಿ ಅಂದರೆ ಹೆವಿ ಡಿಮ್ಯಾಂಡ್ ಇತ್ತು. ಆದರೆ ಈಗ ಅವರು ಆ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇಲ್ಲ. ಯಾಕೆ ಗೊತ್ತಾ? ಇವರು ಅದೇ ಸೆಕ್ಸ್ ವೀಡಿಯೋಸ್ನ ಮಾಡಿ ಸಂಪಾದನೆ ಮಾಡ್ತಾ ಇದ್ರು. ಅದರಿಂದ ಒಂದು NGOನ ನಡೆಸ್ತಾ ಇದ್ರು. ಆ NGOಗೆ ಪೋರ್ನ್ ಅಡಿಕ್ಟ್ ಆಗಿರುವಂತಹ ಪುಟ್ಟ ಹುಡುಗ ಸೇರ್ಕೋತಾನೆ. ಆ ಹುಡುಗನ ನೋಡಿ, ನೀ ಈ ಥರ ಆಗೋದಕ್ಕೆ ಎಲ್ಲೋ ಒಂದು ಕಡೆ ನಾನು ಕಾರಣ ಇದ್ದೀನಿ ಅಂತ ಸನ್ನಿ ಲಿಯೋನ್ಗೆ ತನ್ನ ದೃಷ್ಟಿಲಿ ತಾನೇ ಬಿದ್ದು ಹೋಗ್ತಾಳೆ. ಅಷ್ಟೇ ಅಲ್ಲದೆ ಸನ್ನಿ ಲಿಯೋನ್ಗೆ ಮಕ್ಕಳಿಲ್ಲ, ಅವರಿಗೆ ಮಕ್ಕಳು ಆಗೋದೂ ಇಲ್ಲ ಕೂಡ. ಹಾಗಾಗಿ ಒಂದು ಸಣ್ಣ ಹುಡುಗಿನ ಅಡಿಕ್ಟ್ ಮಾಡ್ಕೊಂಡಿರ್ತಾರೆ. ಸೊ ಅವಳು ಬೆಳೆದು ದೊಡ್ಡವಳಾಗಿ ತನ್ನ ತಾಯಿ ಒಬ್ಳು ಸೆಕ್ಸರ್ ಅಂತ ಗೊತ್ತಾದರೆ ಅವಳಿಗೆ ಎಷ್ಟು ಹರ್ಟ್ ಆಗಲ್ಲ ಅಂತೆಲ್ಲ ಯೋಚನೆ ಮಾಡಿ ಸನ್ನಿ ಲಿಯೋನ್ ಸೆಕ್ಸ್ ಇಂಡಸ್ಟ್ರಿನೇ ಕ್ವಿಟ್ ಮಾಡಿದರು. ನಮ್ಮಲ್ಲಿ ಕೆಲವೊಬ್ರು ಇದ್ದಾರೆ ರೀಲ್ಸ್ ಮಾಡೋರು, ಅವ್ರಿಗೆ ಗೊತ್ತು ತಾವು ತಪ್ಪು ಮಾಡ್ತಿದ್ದಾರೆ ಅಂತ. ಅವ್ರ ವೀಡಿಯೋಸ್ ಕಮೆಂಟ್ ಸೆಕ್ಷನ್ ನೋಡಿದರೆ ಎಷ್ಟು ಹೊಲ್ಗರ್ ಹೊಲ್ಗರಾಗಿ ಬೈದಿದ್ದಾರೆ. ಸೊ ಅವರ ಆಡಿಯನ್ಸ್ ಅವರು ಒಪ್ಕೊಳ್ತಾ ಇಲ್ಲ ಅಂದರೆ ಇನ್ನು ಯಾರಿಗೋಸ್ಕರ ವೀಡಿಯೋಸ್ ಕ್ರಿಯೇಟ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ನಾನು ಯಾರನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರ ವೀಡಿಯೋ ಮಾಡ್ತಿಲ್ಲ, ನನಗಿಷ್ಟ ನಾನು ಮಾಡ್ತೀನಿ ಅನ್ನೋದೇ ಆದರೆ ವೀಡಿಯೋಸ್ನ ಮಾಡಿ, ನಿಮಗೆ ಹೇಗೆ ಇಷ್ಟನೋ ಹಾಗೆ ಮಾಡಿ. ಆದರೆ ಅವನ್ನ ಸೇಫಾಗಿ ಗ್ಯಾಲರಿಯಲ್ಲಿ ಲಾಕರಲ್ಲಿ ಇಡಿ ಪ್ಲೀಸ್, ಆನ್ಲೈನಲ್ಲಿ ಮಾತ್ರ ಹಾಕಬೇಡಿ. ಮುಂದೆ ಒಂದಿನ ನಿಮಗೆ ಮದುವೆ ಆಗಿ ನಿಮಗೆ ಮಕ್ಕಳಾಗಿ ಆ ಮಕ್ಕಳಿಗೆ ಬುದ್ಧಿ ಬಂದು ನಿಮ್ಮ ವೀಡಿಯೋಸ್ ನೋಡಿದಾಗ ಅವರಿಗೆ ನಿಮ್ಮ ಮೇಲೆ ಪ್ರೌಡ್ ಫೀಲ್ ಆಗಬೇಕೇ ಹೊರತು ನಮ್ಮ ತಾಯಿ ಈ ಥರ ಎಲ್ಲ ವೀಡಿಯೋಸ್ ಮಾಡ್ತಿದ್ರ ಅಂತ ಅಸಹ್ಯ ಹುಟ್ಟಬಾರ್ದು. ಪೇರೆಂಟ್ಸ್ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಆದಷ್ಟು ನಿಮ್ಮ ಮಕ್ಕಳನ್ನು ಹಾಳಾದ ಇನ್ಸ್ಟಾಗ್ರಾಮಿಂದ ದೂರ ಇಡಿ. ಆ ಮಕ್ಕಳು ರಿಯಲ್ ಲೈಫಲ್ಲಿ ರಿಯಲ್ ಫ್ರೆಂಡ್ಸ್ ಜೊತೆ ಆಟ ಆಡಿಕೊಂಡು ಖುಷಿಯಾಗಿರಲಿ. ಅವ್ರ ಕೈಗೆ ಫೋನ್ ಕೊಟ್ಟು ಇನ್ಸ್ಟಾಗ್ರಾಮ್ ನೋಡಿ then ಅವರನ್ನು ಹಾಳಾಗೋ ಥರ ನೀವೇ ಮಾಡಬೇಡಿ. ನಿಮಗೆ ಗೊತ್ತೋ ಗೊತ್ತಿಲ್ವೋ, ಈ ಇನ್ಸ್ಟಾಗ್ರಾಮ್ ಯೂಸ್ ಮಾಡಿದೆ ಮಿನಿಮಮ್ ಏಜ್ ಲಿಮಿಟ್ ಇರೋದು ಕೇವಲ 13 ವರ್ಷ. ಆ್ಯಂಡ್ ಈ ವಯಸ್ಸಲ್ಲಿ ಯಾರಾದರೂ ಹುಡುಗರು ಅಥವಾ ಹುಡುಗಿ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಇನ್ಸ್ಟಾಗ್ರಾಮ್ ಅವರು ಬೇಕಂತಲೇ ಸಾಫ್ಟ್ ಪಾರ್ನ್ ಸಜೆಸ್ಟ್ ಮಾಡ್ತಾರೆ. ಇದನ್ನು ನಾನಾಗಿ ನಾನೇ ಹೇಳ್ತಾ ಇಲ್ಲ, ಪ್ರೂವ್ ಆ್ಯಂಡ್ ಫ್ಯಾಕ್ಟ್ರಿ ಇದು. ಸೊ ಪ್ಲೀಸ್ ಪೇರೆಂಟ್ಸ್ ಕೇಳ್ಕೊತಾ ಇದ್ದೀನಿ, ಆದಷ್ಟು ಮಕ್ಕಳನ್ನು ಇನ್ಸ್ಟಾಗ್ರಾಮಿಂದ ದೂರ ಇಡಿ. ಆ ಮಕ್ಕಳಿಗೆ ನೀಡೇ ಇಲ್ಲ ಈ ಒಂದು ಪ್ಲ್ಯಾಟ್ಫಾರ್ಮ್. ಅವರಿಗೆ ಇದರಿಂದ ಏನು ಅಂದರೆ ಏನು ಯೂಸ್ ಇಲ್ಲ. ಸುಮ್ಮನೆ ಅಲ್ಲಿರುವಂಥ ಸಾಫ್ಟ್ ಪಾರ್ನ್ ಪಡ್ಕೊಂಡು ಹಾಳಾಗ್ತಾರೆ ಅಷ್ಟೇ. ಆ್ಯಂಡ್ ಬುದ್ಧಿವಂತರಿಗೆಲ್ಲ ಒಂದು ಮಾತು, ನಿಮ್ಮ ಮುಂದೆ ಯಾವುದಾದ್ರೂ ಒಂದು ಹುಡುಗ ಅಥವಾ ಹುಡುಗಿನ ಹಾಟ್ ಪಿಕ್ಸ್ ಬಂದರೆ ಅಥವಾ ರೀಲ್ಸ್ ಬಂದಾಗ ಬಾಯಿ ಬಿಟ್ಕೊಂಡು ಜೊಲ್ ಸುರಿಸ್ಕೊಂಡು ನೋಡೋದನ್ನು ಬಿಟ್ಟು ರಿಪೋರ್ಟ್ ಮಾಡಿ. ಯಾಕಂದರೆ ನೀವು ಅಪ್ಪಿ ತಪ್ಪಿ ಒಂದು ಲೈಕ್ ಕೊಟ್ಬಿಟ್ರೆ ಅದೇ ಥರ ಹಾಟ್ ಪಿಕ್ಸು ಆ್ಯಂಡ್ ಹಾಟ್ ವೀಡಿಯೋಸ್ನ ಇನ್ಸ್ಟಾಗ್ರಾಮ್ ನಿಮಗೆ ಸಜೆಸ್ಟ್ ಮಾಡ್ತಾ ಹೋಗುತ್ತೆ. ಅದಾದಮೇಲೆ ನಿಮಗೆ ಗೊತ್ತು, ಸಾಫ್ಟ್ ಪಾರ್ನ್ ನೋಡಿ ಟ್ರಿಗ್ಗರ್ ಆಗೋದು, ಅದು ಆದಮೇಲೆ ಸೆಕ್ಸ್ ವೆಬ್ಸೈಟ್ನಲ್ಲಿ ವೀಡಿಯೋಸ್ ನೋಡೋದು ಆ್ಯಂಡ್ ಅದಕ್ಕೆ ಅಡಿಕ್ಟ್ ಆಗೋದು. ನೀವು ಯಾರಾದರೂ ಒಬ್ಬ ಕ್ರಿಯೇಟರ್ನ ಫಾಲೋ ಆಗೋಕ್ಕಿಂತ ಮುಂಚೆ ಒಮ್ಮೆ ಯೋಚನೆ ಮಾಡಿ, ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಇವರನ್ನ ಫಾಲೋ ಮಾಡೋದ್ರಿಂದ ನನಗೆ ಏನಾದರೂ ಯೂಸ್ ಇದೆಯಾ? ಕ್ರಿಯೇಟರ್ ಮಾಡುವಂಥ ವೀಡಿಯೋಸ್ಗಳಿಂದ ಜೀವನದಲ್ಲಿ ಒಂದು ಪೈಸೆ ಯೂಸ್ ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡಿ. ಆ್ಯಂಡ್ ಪೋಸ್ಟ್ ಅವ್ರ ರೀಲ್ಸ್ ಕೆಳಗಡೆ ಹೋಗಿ ನೆಗೆಟಿವ್ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅದು ಏನೇ ಕಮೆಂಟ್ ಮಾಡ್ತಿದ್ದೀರೋ ಅದನ್ನೇ ಆ ವ್ಯಕ್ತಿ ನಿಮ್ಮ ಎದುರುಗಡೆ ಬಂದು ನಿಂತಾಗ ಹೇಳೋ ಧೈರ್ಯ ನಿಮಗಿದೆಯಾ? ಏನು ಕಮೆಂಟ್ ಮಾಡ್ತಿದ್ದೀರೋ ಆ ವ್ಯಕ್ತಿ ಕ್ರಿಯೇಟರ್ ಸಿಕ್ಕಾಗ ಹೇಳೋ ಥರ ಇದ್ದರೆ ಮಾತ್ರ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಯಾಕೆ ನೀವು ಟಾಕ್ಸಿಸಿಟಿನ ಬೆಳೆಸ್ತೀರಾ? ಯಾಕೆ ನೀವು ಟಾಕ್ಸಿಕ್ ಆಗ್ತೀರಾ?
I know, ಈ ವಿಡಿಯೋ ಮಾಡೋದ್ರಿಂದ ಏನೂ ಬದಲಾವಣೆ ಬರಲ್ಲ. ಆದರೆ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಪ್ರಪಂಚ ಹೀಗಿತ್ತು, ವಿಡಿಯೋ ಮಾಡಾದ್ಮೇಲೂ ಕೂಡ ಪ್ರಪಂಚ ಹೀಗೇ ಇರುತ್ತೆ. ಆದರೆ ಈ ವಿಡಿಯೋದಿಂದ ಯಾರಾದರೂ ಒಬ್ಬ ವ್ಯಕ್ತಿ ಬದಲಾವಣೆ ಆದರೆ ಅಷ್ಟೇ ಸಾಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದು ಒಳ್ಳೆ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ನಾನು ನಿಮ್ಮ ಪ್ರೀತಿಯ Navya Veeresh.